ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಕುಸುಮ. ನಾನು ಓ ಪೂರ್ವ ಪ್ರಾಥಮಿಕ, ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತಿನ ವಾರ್ತೆಗಳು. ನಮ್ಮ ಶಾಲೆಯಲ್ಲಿ 2023 ಮತ್ತು 24ನೇ ಸಾಲಿನ ಹೋಪ್ ವಾರಿಷ್ಟವನ್ನು ಜನವರಿ 14ರಂದು ಕುಲುಮೆಪಾಳ್ಯ ಸಿದ್ದೇಶ್ವರ ಬಡಾವಣೆ ಅನಂತಗಿರಿ ದೇವಾಲಯದಲ್ಲಿ ಹಮ್ಮಿಕೊಂಡಿದ್ದು, ತಾವೆಲ್ಲರೂ ಬಂದು ಮಕ್ಕಳ ಪ್ರತಿಭೆಯನ್ನು ಪ್ರೋತ್ಸಾಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಕಾರ್ಯಕ್ರಮದ ಕೊನೆಯ ಹಂತದವರೆಗೂ ತಾವೆಲ್ಲರೂ ವೀಕ್ಷಿಸಿ ಹೋಪ್ ವಾರಿಷ್ಟದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು. Reporter Kusuma with cameraman Hulikesh.